ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು Mavinakayichitranna ಮಾಡಬೇಕು ಅಂತ ಇದ್ದೀನಿ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್. Mavinakayichitranna ಮಾಡೋದಕ್ಕೆ ಬೇಕಾಗಿರೋ ಅಂಥ ಇಂಗ್ರೀಡಿಯೆಂಟ್ಸ್: ಮಾವಿನಕಾಯಿ, ಈರುಳ್ಳಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಂತ್ಯ, ಕಾಳುಮೆಣಸು, ಸಾಸಿವೆ, ಜೀರಿಗೆ, ಇಂಗು, ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ. ಬಾಣಲೆಗೆ ಜೀರಿಗೆ, ಮೆಂತ್ಯ, ಮೆಣಸು ಹಾಕಿ ಇದನ್ನು ಡ್ರೈ ಫ್ರೈ ಮಾಡ್ಕೊಬೇಕು. ಇದು ಪೌಡ್ರ್ ಮಾಡಿ ಇಟ್ಕೊಬೇಕು, ಯಾಕೆಂದರೆ ಆಮೇಲೆ ಚಿತ್ರಾನ್ನಕ್ಕೆ ಹಾಕಕ್ಕೆ ಬೇಕಾಗತ್ತಿದು. ತಪ್ಪಲೆಗೆ ಒಂದು 20 ml oil ಹಾಕ್ಕೊತೀನಿ. ಈಗ ಆಯಿಲ್ ಬಿಸಿ ಆಗುತ್ತೆ, ಸಾಸಿವೆ ಹಾಕ್ಕೊತೀನಿ. ಅದಕ್ಕೆ ಸಾಸಿವೆ ಚಟಪಟ ಅಂತ ಸಿಡಿಬೇಕು, ಸಿಡೀಲಿ ಅದು ಚೆನ್ನಾಗಿ. ಈಗ ಚಟಪಟ ಅಂದಿದೆ. ಕಡಲೆ ಬೀಜ ಹಾಕ್ಕೊತೀನಿ ಇದಕ್ಕೆ. ಕಡಲೆ ಬೀಜ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅದು ಕ್ರಿಸ್ಪಿ ಆಗಿಲ್ಲ ಅಂದರೆ ತಿನ್ಬೇಕಾದ್ರೆ ಕಚ ಕಚ ಅನ್ನತ್ತೆ, ಚೆನ್ನಾಗಿರಲ್ಲ. ಕರ್ಮ್ ಕರ್ಮ್ ಅನ್ಬೇಕು, ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಉದ್ದಿನಬೇಳೆ, ಕಡಲೆಬೇಳೆ ಅದು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದು ಸ್ವಲ್ಪ ಕೆಂಪಾಗಲಿ. ಈಗ ಜೀರಿಗೆ ಹಾಕ್ಕೊತೀನಿ, ಅದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಆನಿಯನ್ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಗ್ರೀನ್ ಚಿಲ್ಲಿನೂ ಹಾಕ್ಕೊಳ್ತೀನಿ ಜೊತೆಗೆ. ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು ಆಯಿಲ್ ಜೊತೆ. ಅದು ಇವಾಗ ಬೇಗ ಸಾಫ್ಟ್ ಆಗಲಿ ಅಂತ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಬಿಡ್ತೀನಿ. ಇವಾಗ ಆನಿಯನ್ ಸಾಫ್ಟ್ ಆಗಿದೆ. ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ, ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಮಿಕ್ಸ್ ಆಗಲಿ ಅದು ಒಟ್ಟಿಗೆ. ಇವಾಗ 1/4 ಸ್ಪೂನ್ ಟರ್ಮರಿಕ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸ್ ಆಗಬೇಕು, ಮಿಕ್ಸ್ ಮಾಡ್ಕೊತೀನಿ. ಆವಾಗಲೇ ಕುಟ್ಟಿ ಪುಡಿ ಮಾಡ್ಕೊಂಡನಲ್ಲ, ಆ ಪೌಡರ್ ಆ್ಯಡ್ ಮಾಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಜೀರಿಗೆ, ಮೆಂತ್ಯ, ಮೆಣಸು ಹಾಕಿ ಪುಡಿ ಮಾಡ್ಕೊಂಡಿದ್ನಲ್ಲ ಅದು. ಇವಾಗ ಮ್ಯಾಂಗೋ ಹಾಕ್ಕೊಳ್ತೀನಿ. ಮ್ಯಾಂಗೋನ ನಾನು ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಇದು ನಾನು ತೋತಾಪುರಿ ತೊಗೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಯಾವಾಗೂ Mavinakayichitranna ಬೇಕು ಅನ್ಸುತ್ತೆ. ಸಖತ್ ಘಮ ಬರ್ತಾಯಿದೆ. ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡೆ. ಎಲ್ಲ ಮಿಕ್ಸ್ ಆಗಿಬಿಡಲಿ ಇದು. ಇವಾಗ ಈಗ ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ಇಡೀ ಮನೆಯೇ ಘಮ ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ ಘಮ. ಇವಾಗ ಅನ್ನ ಹಾಕಿ ಫುಲ್ಲು ಕ್ಲೀನಾಗಿ ಮಿಕ್ಸ್ ಮಾಡಿಬಿಡಬೇಕು. ಸಕ್ಕತ್ತಾಗಿರುತ್ತೆ Mavinakayichitranna ಮಾತ್ರ, ತಿಂದಷ್ಟು ತಿನ್ನಬೇಕು ಅನಿಸುತ್ತೆ. ನೀವು ಮಾಡ್ಕೊಳ್ಳಿ, ಇನ್ನೇಕೆ ತಡ, ಬೇಗ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ರುಚಿ ರುಚಿಯಾದ Mavinakayichitranna ಸವಿಯಲು ಸಿದ್ಧ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್.